ಸರ್, ಈಗ ಪ್ರತಿಯೊಂದು ಸರ್ಕಾರಿ ಉದ್ಯೋಗಗಳ ವರ್ಗದಲ್ಲೂ ಒಂದು ಒಗ್ಗಟ್ಟು ಅನ್ನೋದು ಇರುತ್ತೆ ಸರ್.
ಹೌದು
ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಶಿಕ್ಷಕರ ವರ್ಗದಲ್ಲಿ ಒಂದು ಒಗ್ಗಟ್ಟು ಅನ್ನೋದು ಕಾಣೆ ಆಗ್ಬಿಟ್ಟಿದೆ.
ಹೌದು.
ಯಾಕೆ ಈ ಥರ ಆಗ್ತಾ ಇದೆ
ನೋಡಿ, ಅದು ಅದು ರಾಜಕೀಯ ಕಾರಣದಿಂದ ಏನಾಗ್ತಿದೆ, ಶಿಕ್ಷಕರು ಕೂಡ ಒಗ್ಗಟ್ಟಿಲ್ಲ. ಕೆಲವು ರಾಜಕೀಯ ವ್ಯಕ್ತಿಗಳೇನು ಮಾಡ್ತಾರೆ, ತಮ್ಮ ತಮ್ಮ ಜಾತಿ ಮುಖಾಂತರ, ತಮ್ಮ ವರ್ಗದ ಮುಖಾಂತರ, ಯಾವುದೋ ಪಕ್ಷದ ಮುಖಾಂತರ ಶಿಕ್ಷಕರನ್ನು ಕೂಡ ಹೊಡೆದು ಬೇರ್ಪಡಿಸ್ಬಿಟ್ಟಿದ್ದಾರೆ. ಬೇರೆ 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 ವಿಂಗ್ಗಳಾಗ್ಬಿಟ್ಟಿದೆ, ಸಣ್ಣ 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 ಅಸೋಸಿಯೇಷನ್ಸ್ಗಳನ್ನ ಕಟ್ಕೊಂಡ್ಬಿಡ್ತಾರೆ. But end of the day ಶಿಕ್ಷಕರು ಕೂಡ ಯೋಚನೆ ಮಾಡಬೇಕಾಗಿರೋದು ಒಂದೇ, ನಾನೊಂದು ಓಟನ್ನು ಮಾಡ್ತೀನಿ, ಯಾವ ಅಭ್ಯರ್ಥಿಗೆ ನಾನು ಓಟನ್ನು ಹಾಕಬೇಕು, ನಾನು ಓಟ್ ಮಾಡ್ತೀನಿ. ಈಗ ಎಂ ಪಿ ಎಲೆಕ್ಷನ್ಸ್ ಬಂತು, ಎಮ್ ಎಲ್ ಎಲೆಕ್ಷನ್ ಬಂತು, ನಾನು ಓಟ್ ಹಾಕುವಂಥ ಅಭ್ಯರ್ಥಿಗೆ ಏನು ಅರ್ಹತೆ ಇದೆ ಫಸ್ಟು, ಆತ ನನಗೆ ಏನು ಕೆಲಸ ಮಾಡಿಕೊಟ್ಟಿದ್ದಾನೆ ಮತ್ತು ಅವನ ಬ್ಯಾಕ್ಗ್ರೌಂಡ್ ಏನು, ಸಮಾಜಕ್ಕೆ ಆತ ಏನು ಮಾಡಿದ್ದಾನೆ, ನಾನು ಓಟ್ ಹಾಕಿ ಬಂದರೆ ನನಗೆ ಹೆಮ್ಮೆ ಇರಬೇಕು, ಇವನಿಗೆ ನಾನು ಓಟ್ ಹಾಕಿದ್ದೀನಿ ಅಂತ. ಆ ಥರ ಎಲ್ಲರೂ ಕೂಡ ಒಳ್ಳೆಯ ಅಭ್ಯರ್ಥಿಗಳನ್ನು ಓಟ್ ಹಾಕಿ ಅಂತ ನಾನು ಕೇಳುವಂಥದ್ದು. ಮೂರು ಸಾರಿ ಮೂರು ಮೂರು ಪಕ್ಷಗಳನ್ನ ಬಿಡುವಂಥದ್ದು, ಅಥವಾ ಯಾವುದೇ ಸಿದ್ಧಾಂತದ ನಾಲೆಜ್ ಇಲ್ಲ, ಬರೀ ಹಣ ಕೊಟ್ಟು ನಾವು ಓಟ್ ಹಾಕ್ಸ್ಕೊಂತೀವಿ. ಕೆಲವು ಅಭ್ಯರ್ಥಿಗಳಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಹಣ ಕೊಟ್ಟರೆ ಅಥವಾ ಒಂದು ಯಾವುದೋ ಪಾರ್ಟಿ ಕರೆಸಿ ಊಟ ತಿಂಡಿ ಮತ್ತು ಮತ್ತು ಆಲ್ಕೋಹಾಲನ್ನು ಕೊಟ್ಬಿಟ್ಟು ಏನು ಬೇಕಾದ್ರೂ ನಾವು ಓಟ್ ಹಾಕ್ಸ್ಕೊತೀವಿ ಅಂತಾರೆ. ಆ ಊಟ ತಿಂಡಿಗೆ ಹೋಗಿ ಬಂದಿರೋರು ಕೂಡ, ಅವ್ರ ಹತ್ರ ಊಟ ತಿಂಡಿ ಮಾಡ್ಕೊಂಡು ಬಂದಿರೋರು ಕೂಡ ಅನೇಕರು ತಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಒಳ್ಳೆಯ ಅಭ್ಯರ್ಥಿಗೆ ಓಟ್ ಹಾಕಿದ್ದಾರೆ, ನಾವು ಖಂಡಿತ ನಿಮ್ಗೆ ಹಾಕ್ತೀವಿ ಅಂತ ನನಗೆ ಬಂದು ಹೇಳಿದಾಗ ಭಾಳಷ್ಟು ಖುಷಿ ಆಗುತ್ತೆ. ಯಾಕಂದರೆ ಅಲ್ಲೂ ಕೂಡ ಒಂದು ಪರಿವರ್ತನೆ ಆಗ್ತಾ ಇದೆ. ಊಟ ತಿಂಡಿ ಒಂದು ದಿವಸ ಇರುತ್ತೆ, ಬಟ್ ನಮ್ಮ ಅಭ್ಯರ್ಥಿ ಯಾರು ಒಳ್ಳೆಯ ಅಭ್ಯರ್ಥಿ ಗೆದ್ದರೆ ಅವನು ಇಡೀ ಆರು ವರ್ಷ ನಮ್ಮ ಪರವಾಗಿ ನಿಜವಾಗ್ಲೂ ಒಂದು ಹೋರಾಟ ಮಾಡ್ತಾನೆ. ಸೊ ಈ ಆರು ವರ್ಷ ದೊಡ್ಡದ ಒಂದು ಕ್ಷ ಒಂದು ಕ್ಷಣದ ಒಂದು ಒಂದು ದಿವಸದ ಒಂದು ಊಟ ತಿಂಡಿ ದೊಡ್ಡದ, ಅದನ್ನು ನಮ್ಮ ಶಿಕ್ಷಕರು ಯೋಚನೆ ಮಾಡಬೇಕು. ಮತ್ತು ಜಾತಿ ಮತ ಧರ್ಮ ಎಲ್ಲವನ್ನು ಮೀರಿ ನಮ್ಮ ಶಿಕ್ಷಕರು ಬೆಳೆದಿದ್ದಾರೆ. ಅವರೆಲ್ಲೂ ಕೂಡ ಎಷ್ಟು ನೂರಾರು ಜಾತಿಗಳಿಂದ ಶಿಕ್ಷಕರಿದ್ದಾರೆ. ಮತ್ತು ನಾವು ಮಕ್ಕಳಿಗೆ ಪಾಠ ಮಾಡುವಾಗ, ನಾನಾಗಲಿ ಯಾರೇ ಆಗಲಿ ಪಾಠ ಮಾಡುವಾಗ, ಯಾವುದಾದ್ರೂ ಮಕ್ಕಳನ್ನು ನಾವು ನೀನು ಯಾವ ಜಾತಿ ನೀವು ಯಾವ ಧರ್ಮ ಅಂತ ನೋಡಿ ಪಾಠ ಮಾಡ್ತೀವ? ಇಲ್ಲ. ಆ ಹುಡುಗನಲ್ಲಿರೋ ಶ್ರದ್ಧೆ, ಅವನಲ್ಲಿರೋ ಹಾರ್ಡ್ ವರ್ಕ್ ಎರಡನ್ನು ನೋಡಿ ಮಾತ್ರ ನಾವು ಪಾಠ ಮಾಡ್ತೀವಿ. ಹಂಗಿದ್ದಾಗ ಓಟ್ ಹಾಕುವಾಗಲೂ ಕೂಡ ಯಾವುದೋ ಪಕ್ಷ ಯಾವುದೋ ಜಾತಿ ನೋಡಿ ನಾವು ಓಟ್ ಹಾಕಬಾರ್ದು, ಅರ್ಹತೆ ಮೇಲೆ ಮಾತ್ರ ಓಟ್ ಹಾಕಬೇಕು. That is my request.
sir? ಈಗ ಇಂದಿನ ಎಲೆಕ್ಷನ್ ನಡೆಯೋದೇ ಒಂದು ಹಣದ ಮೇಲೆ ಮತ್ತು ಜಾತಿ ರಾಜಕಾರಣದ ಮೇಲೆ.
ಹೌದು
ನೀವು ಅವೆರಡು ಇಲ್ಲದೇನೆ ಇಲ್ಲದೇನೆ ಎಲೆಕ್ಷನ್ ನಿಲ್ತಾ ಇದ್ದೀರಾ. ಸೊ ನಿಮ್ಮ ಒಂದು ಈ ಕಾನ್ಫಿಡೆನ್ಸ್ಗೆ ಏನು ಸರ್ ಉತ್ತರ ಅಂತ?
ನೋಡಿ, ನಾನು ಸಮಾಜದಲ್ಲಿ ಬದಲಾವಣೆ ಆಗಬೇಕು. ಈ ಜಾತಿ ಮೇಲೆ ನಡೆಯುವಂಥ ಓಟ್ ಎಲೆಕ್ಷನ್ನು ಅಥವಾ ಹಣದ ಮೇಲೆ ನಡೆಯುವಂಥ ಎಲೆಕ್ಷನ್ನು ಯಾವತ್ತೂ ಶಾಶ್ವತವಾಗಿ ನಡೆಯೋದಿಲ್ಲ. ಅನೇಕ ಸಲ ಒಳ್ಳೊಳ್ಳೆ ನಾಯಕರನ್ನು ಕೂಡ ಜನ ಆಯ್ಕೆ ಮಾಡಿದ್ದಾರೆ. ನಮ್ಮ ಪ್ರಧಾನಮಂತ್ರಿಗಳೇ ತಗೊಳ್ಳಿ, ಅವ್ರು ಪ್ರಧಾನಮಂತ್ರಿಗಳು ಯಾವುದೇ ಪ್ರಬಲವಾದಂಥ ಜಾತಿಯಿಂದ ಬಂದವರಲ್ಲ, ಅವ್ರು ಯಾವುದೇ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಇಟ್ಕೊಂಡು ಬಂದವರಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬೆಳೆದವರು. ಇವತ್ತು ನಿಮಿಷ ಇಡೀ ದೇಶ ಮೆಚ್ಚುವ ರೀತಿ ಪ್ರಧಾನಮಂತ್ರಿಗಳಾಗಿ ಕೂತಿದ್ದಾರೆ. ಅವರೆಲ್ಲ ನಮಗೆಲ್ಲ ಮಾಡೆಲ್ಸ್ ಅಲ್ವಾ? ಹಾಗಾಗಿ ಸಾಮಾನ್ಯನೂ ಕೂಡ ಅಸಾಮಾನ್ಯ ವ್ಯಕ್ತಿಯಾಗಿ ಬೆಳಿಬೋದು. ಈ ಜಾತಿಯಿಂದ ಅಥವಾ ಈ ಹಣಕಾಸಿನ ಈ ಮರ್ಮದಿಂದ ಜನ ಹೊರಗೆ ಬರ್ತಾರೆ. ಒಂದು ಒಳ್ಳೆಯ ಸಮಯದಲ್ಲಿ ಖಂಡಿತವಾಗ್ಲೂ ಅವರು ಆಲೋಚನೆ ಮಾಡ್ತಾರೆ. ನಾನು ಎಲ್ಲರಲ್ಲೂ ಕೂಡ ಆಲೋಚನಾ ಶಕ್ತಿಯನ್ನು ನಾನು ಜಾಗೃತರಾಗಿ ಮಾಡ್ತಾ ಇದ್ದೀನಿ. ನೀವು ನಿಮ್ಮನ್ನೇ ನೀವು ಯೋಚನೆ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳಿಗೆ ನಾನು ನನ್ನಂಥ ಅಭ್ಯರ್ಥಿ ಬೇಕಾ? ಬಂದು ನೀವು ಕುತ್ಕೊಂಡ್ರೆ ನಾನು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ಬೋದು. ನೀವು ನಿಂದಾದ್ರೂ ನನ್ನ ಹತ್ರ ಬರ್ಬೋದು. ಅದೇ ಹಳೆ ಅಭ್ಯರ್ಥಿ ಅಥವಾ ಬೇರೆ ಯಾರೋ ಅಭ್ಯರ್ಥಿ ಇರ್ತಾರೆ, ನಿಮಗೆ ಕೈಗೂ ಸಿಗೋದಿಲ್ಲ. ಆ ಥರ ಅಭ್ಯರ್ಥಿಗೆ ಹಾಕಿ ನೀವು ಯಾಕೆ ನಿಂತ್ಕೋಬೇಕು?
ಅದನ್ನು ನಾವು ಬದಲಾವಣೆ ತರಬೇಕು. ಸಮಾಜದಲ್ಲಿ ನಾವೆಲ್ಲ ಸೇರಿದ್ರೆ, ಯುವಕರೆಲ್ಲ ಸೇರಿ, ದೊಡ್ಡವರೆಲ್ಲ ಸೇರಿ ಹೇಗೆ ಬದಲಾವಣೆ ತರ್ಬೋದು ಅಂತ ನಾವೆಲ್ಲರೂ ಕೂಡ ಆ ಸಣ್ಣ ಓಟಿಂದ ನಾವು ಶುರು ಮಾಡಬೇಕು.
ಸರ್, ಈಗ ಎಲೆಕ್ಷನ್ ನಿಲ್ಲಬೇಕು ಅಂತಂದರೆ ಎಲ್ಲರ ಎಲ್ಲರ ಬೆಂಬಲ ಬೇಕಾಗುತ್ತೆ.
ಹೌದು,
ನಿಮಗೆ ಯಾವ ರೀತಿ ಬೆಂಬಲ ಸಿಗ್ತಾ ಇದೆ ಅಂತ ಶಿಕ್ಷಕರಿಂದ?
ನಾನು ಆಲ್ಮೋಸ್ಟ್ ನೂರು ನೂರೈವತ್ತು ಕಾಲೇಜ್ಗಳಿಗೆ ಆಲ್ಮೋಸ್ಟ್ ವಿಸಿಟ್ ಮಾಡಿದ್ದೀನಿ. ಶೇಕಡ ಒಂದು ಏಳು ಎಂಟು ತಿಂಗಳಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಭೂತ ಅಭೂತಪೂರ್ವವಾದಂಥ ನನಗೊಂದು ರೆಸ್ಪಾನ್ಸ್ ಸಿಗ್ತಾ ಇದೆ. ಅನೇಕ ಶಿಕ್ಷಕರು, ಅನೇಕ ಸ್ಮಾಲ್ ಸ್ಮಾಲ್ ಟೀಚರ್ಗಳು ಬಂದು ನನ್ನ ಹತ್ರ ಒಂದು ಕಷ್ಟ ಹೇಳ್ಕೊಂಡಾಗ, ಸರ್ ನಮ್ಗೆ ಭಾಳ ಖುಷಿ ಆಗುತ್ತೆ ಸರ್, ಯಾಕಂದರೆ ಇಷ್ಟು ದಿವಸ ನಾವು ಯಾಕೆ ಬೇರೆ ಅಭ್ಯರ್ಥಿಗಳಿಗೆ ನೋಡ್ತಾ ಇದ್ವಿ ಅಂದರೆ ನಮಗೆ ನಿಮ್ಮಂಥ ಅಭ್ಯರ್ಥಿ ಇರಲಿಲ್ಲ, ನಿಮ್ಮ ಹಾಗೆ ಒಂದು ಕಾನ್ಫಿಡೆನ್ಸ್ ಕೊಡುವಂಥ ಅಭ್ಯರ್ಥಿ, ನಿಮ್ಮಂಥ ಒಂದು ನಾಲೆಜಬಲ್ ಅಭ್ಯರ್ಥಿ ನಮ್ಗೆ ಇರಲಿಲ್ಲ. ಈ ಸರಿ ತಾವು ಬಂದಿದ್ದೀರಿ, ನೀವು ಹೇಳಿದ್ರೆ ನೀವು ನಡ್ಕೊಳ್ಳಿ, ನಿಮ್ಮ ಪರವಾಗಿ ನಾವು ಓಟ್ ಹಾಕ್ತೀವಿ ಅಂತ ಹೇಳಿದಾಗ ಭಾಳಷ್ಟು ಖುಷಿ ಆಗುತ್ತೆ, ಭಾಳಷ್ಟು ಹೆಮ್ಮೆ ಆಗ್ತದೆ. ಹಾಗಾಗಿ ಆ ಥರ ಸಾಮಾನ್ಯ ಸಾಮಾನ್ಯವಾದಂಥ ಶಿಕ್ಷಕರ ಪರವಾಗಿ ನಾನು ನಿಲ್ತೀನಿ ಅನ್ನೋದೊಂದು ಭರವಸೆ ಕೊಡ್ತಾ ಇದ್ದೀನಿ. ಖಂಡಿತ ಜನಗಳೆಲ್ಲ ಆಶೀರ್ವಾದ ಮಾಡಿದ್ರೆ ಅವ್ರ ಪರವಾಗಿ ಪ್ರಬಲವಾದಂಥ ಶಕ್ತಿಯಾಗಿ ನಾನು ಖಂಡಿತ ನಿಲ್ತೀನಿ.
ಸರ್, ಕೊನೆಯದಾಗಿ ನನ್ನ ಕಡೆಯಿಂದ ಒಂದು ಪ್ರಶ್ನೆ ಏನಂತಂದರೆ, ಈಗ ಕೆಲವರೆಲ್ಲ ಕೆಲವು ಪಕ್ಷಗಳು ಗೆಲ್ಲಬೇಕು ಅನ್ನುವಾಗ ಅವರು ಒಂದಷ್ಟು ಗ್ಯಾರಂಟಿಗಳು ಕೊಡೋ ಚಾನ್ಸಸ್ ಇರುತ್ತೆ.
ಹ್ಞೂ ಹೌದು.
ಸೊ ಹಾಗೇನೆ ನಿಮ್ಮ ಕಡೆಯಿಂದ ಏನು ಸರ್ ಗ್ಯಾರಂಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಗ್ಯಾರಂಟಿ ಅಂತ ನಾವು ಏನು ಕೊಡಬೇಕು, ಯಾವಾಗ ಯಾವ ಗ್ಯಾರಂಟಿಯನ್ನು ನಾವು ಕೊಡಬೇಕು ಅಂದರೆ ಯಾವುದನ್ನು ನಾವು ಪರಿಪೂರ್ಣವಾಗಿ ಮಾಡ್ಬೋದು ಆ ಗ್ಯಾರಂಟಿಯನ್ನು ಕೊಡ್ಬೋದು. ಒಂದು ಗ್ಯಾರಂಟಿಯನ್ನು ನಾನು ಖಂಡಿತವಾಗ್ಲೂ ಕೊಡ್ತೀನಿ, ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರ ನ್ಯಾಯವನ್ನು ಖಂಡಿತವಾಗ್ಲೂ ಕೊಡಿಸ್ತೀನಿ. ನ್ಯಾಯವಾದಿಯಾಗಿ ನಾನು ಹೇಳೋದು ಒಂದೇ, ನ್ಯಾಯ ಫಸ್ಟು ಸಿಗಬೇಕು. ನ್ಯಾಯ ಸಿಕ್ತು, ಅದು ಸರ್ಕಾರದ ಮಟ್ಟದಲ್ಲಿ ಆಗ್ಬೋದು ಅಥವಾ ಕಾನೂನು ಮಟ್ಟದಲ್ಲಿ ಆಗ್ಬೋದು, ಖಂಡಿತವಾಗ್ಲೂ ಅವ್ರು ನ್ಯಾಯ ಕೊಡಿಸ್ತೀನಿ. ಅದು ಏನೇ ಕಳ್ಕೊಂಡಿದ್ರು ಕೂಡ ಅವ್ರ ಕೆಲಸ ಕಳ್ಕೊಂಡಿರ್ತಾರೆ, ಕೆಲವರು ತಮ್ಮ ಆಸ್ತಿ ಪಾಸ್ತಿ ಕಳ್ಕೊಂಡಿರ್ತಾರೆ, ಕೆಲವು ಸರಿ ಪೆನ್ಷನ್ ಸಿಕ್ಕಿರೋದಿಲ್ಲ, ಕೆಲವು ಸರಿ ವೇತನ ತಾರತಮ್ಯ ಆಗಿರ್ತದೆ. ನ್ಯಾಯ ಸಿಕ್ಕಿದಾಗ ನಾವು ಹೇಳ್ತೀವಿ ನ್ಯಾಯದಾನ ಶ್ರೇಷ್ಠವಾದಂಥ ದಾನ. ಆ ನ್ಯಾಯವನ್ನು ಖಂಡಿತವಾಗ್ಲೂ ನಾನು ಅವ್ರ ಪರವಾಗಿ ಕೊಡಿಸ್ತೀನಿ ಅಂತ ನಾನು ಹೇಳ್ತೀನಿ.
Yes sir, thank you so much sir, thank you.
Thank you, thank you very much, thank you.
Thank you.